ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ನೀವು ಆಲ್ರೆಡಿ ಟೈಟ್ಲಲ್ಲಿ ತಮಿಳಲ್ಲಿ ನೋಡಿದಿರ, ಏನಪ್ಪ ಅಂದರೆ ಓಲಾ ಗಾಡಿ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ದೀನಿ. ಓಲಾ ಕಂಪ್ನಿಯವರು ಇತ್ತೀಚಿನ ದಿನಗಳಲ್ಲಿ ಓಲಾ ಜೆನ್ ತ್ರೀ ಇದು ಹೊಸ ಹೊಸ ಫ್ಯೂಚರ್ಸ್ನ ಲಾಂಚ್ ಮಾಡಿದ್ದಾರೆ. ಏನಪ್ಪ ಅಂದರೆ ಮೊದಲನೇ ಫ್ಯೂಚರ್ ಬಂದ್ಬಿಟ್ಟು ಏನೋ ಹಿಂದೆ ಮುಂದೆ ಕ್ಯಾಮ್ರಾ ಕೊಟ್ಟಿದ್ದಾರಂತೆ. ಅದಾದಮೇಲೆ ಆಟೋಮೆಟಿಕ್ ಸ್ಟ್ಯಾಂಡು, ಅಂದರೆ ಅದೇ ಸ್ಟ್ಯಾಂಡ್ ಏನು ಹಾಕೋ ಅವಶ್ಯ ಹಾಕೋ ಅವಶ್ಯಕತೆ ಇಲ್ಲ, ಅದೇ ನಿಂತ್ಕೊಳ್ಳುತ್ತಂತೆ. ಯಾವ ಬೋಳಿ ಮಗನಿಗೆ ಇದು ಅವಶ್ಯಕತೆ ಇತ್ತು ನನಗಂತೂ ಗೊತ್ತಿಲ್ಲ. ಯಾವ ಬೋಳಿ ಮಗನ ನನ್ನ ಮುಂದೆ ಬರಲಿ, ಅವ್ರಿಗೆ ನಾನು ಆನ್ಸರ್ ಮಾಡ್ತೀನಿ. ಏನಕ್ಕೆ ಅಂತಂದರೆ ಎಷ್ಟು ಹೊಟ್ಟೆ ಉರಿ ಉರಿ ಉರಿಸ್ತಾ ಇದ್ದಾರೆ ಈ ಓಲಾ ಕಂಪ್ನಿಯವ್ರು ನಮಗೆ ಅಂದರೆ, ಈ ಓಲಾ ಗಾಡಿನ ಏನಕ್ಕಾದರೂ ತಗೊಂಡು ಯಾಕಾದರೂ ತಗೊಂಡು ಅನ್ಸ್ಬಿಟ್ಟಿದೆ. ಫಸ್ಟ್ ಆಫ್ ಆಲ್ ಈಗ ಓಲಾ ಗಾಡಿನ ಯಾರೆಲ್ಲ ಮೊದಲು ತಗೊಂಡಿದ್ರು, ಜೆನ್ ಒನ್ ಜೆನ್ ಟೂನ ತಗೊಂಡಿದ್ರು, ಅವ್ರಿಗೆ ಆಗ್ತಿರೋಂಥ ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ಯೋಗ್ಯತೆ ಇಲ್ಲ ಈ ಕಂಪ್ನಿಯವ್ರಿಗೆ. ಇವತ್ತಂತೂ ನಾನು ಡೈರೆಕ್ಟಾಗಿ ಹಿಂಗೆ ಮಾತಾಡ್ತೀನಿ, ಏನಕ್ಕಂದರೆ ನಾನು ಅಷ್ಟು ಸಫರ್ ಆಗ್ತಾ ಇದ್ದೀನಿ, ಅಷ್ಟು ಬೇಜಾರಾಗ್ತಿದೆ ಈ ಓಲಾ ಕಂಪ್ನಿ ಕಡೆಯಿಂದ. ವರಿಷ್ಠ ಗುರು, ದರಿದ್ರ ಓಲಾ ಗುರು. ನಾನು ಹೇಳ್ತಿದ್ದೀನಲ್ಲ, ದೇವರನ್ನಾಗ ಹೇಳ್ತಿದ್ದೀನಿ, ಯಾವನಾದರೂ ಬಂದು ಏನಾದರೂ ಮಾಡ್ಕೊಳ್ಳಿ ಗುರು, ಓಲಾ ಗಾಡಿ ಮಾತ್ರ ಡೆಲಿವರಿ ಫೀಲ್ಡಿಗಂತೂ ತಗೊಳಕ್ಕೆ ಹೋಗಬೇಡಿ. ವೇಸ್ಟ್ ಅಂದರೆ ವೇಸ್ಟು ಗುರು, ಸಿಕ್ಕಾಪಟ್ಟೆ ವೇಸ್ಟ್ ಅಂದರೆ ವೇಸ್ಟ್ ಈ ಗಾಡಿ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ತಗೊಂಡಾಗ. ತಗೊಂಡಾಗ ನಾನೇನೇ ಇದ್ರ ಬಗ್ಗೆ ಹೊಗಳಿದ್ದು ಉಂಟು, ಆವಾಗ ನಾನೇನೇ ಚೆನ್ನಾಗಿದೆ ಅಂತ ಹೇಳಿದ್ದು ಇದೆ. ಆದರೆ ಈಗ ನನಗೆ ಈಗ ಆಗ್ತಿರೋಂಥ ಎಕ್ಸ್ಪೀರಿಯೆನ್ಸು ಏನಕ್ಕೆ ಅಂತ ಹೇಳ್ತೀನಿ ನೋಡಿ, ಅವಾಗೂ ಇವಾಗ ಏನು ಡಿಫ್ರೆನ್ಸ್ ಅಂತ ಹೇಳ್ತೀನಿ. ಅವಾಗ ಬಂದು ನಾನು ಯಾವಾಗ ನಾನು ಗಾಡಿ ತಗೊಂಡಿದ್ದೆ, ಗಾಡಿ ತಗೊಂಡಾಗ ಎಲ್ಲ ಕಡೆ ಚಾರ್ಜಿಂಗ್ ಫ್ರೀ ಇತ್ತು, ಚಾರ್ಜಿಂಗ್ ಸಿಗ್ತಾ ಇತ್ತು. ಎಲ್ಲಿ ಬೇಕಾದರೂ ಬೆಂಗಳೂರಲ್ಲಿ ಹೋದ ಚಾರ್ಜಿಂಗ್ ಆರಾಮಾಗಿ ಹಾಕ್ಕೊಂಡು ಬೆಂಗಳೂರೆಲ್ಲ ಓಡಾಡ್ಬೋದಿತ್ತು. ಈಗ ಎಲ್ಲಿ ಹೋದರೂ ಚಾರ್ಜಿಂಗ್ ಇಲ್ಲ, ಎಲ್ಲಿ ಹೋದರೂ ಚಾರ್ಜಿಂಗ್ ಕೆಟ್ಟು ನಿಂತೈತೆ. ಒಂದು ಸರಿ ಮಾಡಿಲ್ಲ, ಒಂದು ಕಡೆನೂ ಸರಿ ಇಲ್ಲ. ಅದ್ರ ಜೊತೆಗೆ ಏನಾದರೂ ಗಾಡಿ ಪ್ರಾಬ್ಲಮ್ ಅಂತ ಸರ್ವಿಸ್ ಸ್ಟೇಷನ್ಸ್ಗಳಿಗೆ ಹೋದರೆ ಮೂರು ದಿವಸ, ಹದಿನಾಲ್ಕು ದಿವಸ, ಹತ್ತು ದಿವಸ, ಹನ್ನೆರಡು ದಿವಸ ಅಂತ ಟೈಮ್ ಕೇಳ್ತಾರೆ. ಏನು ಮಾಡೋಣ ಗುರು ಈ ಗಾಡಿನ ತಗೊಂಡು? ವರಷ್ಟು ಗುರು, ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ಓಲಾ ಗಾಡಿ ಅಂತೂ ವರಷ್ಟು. ಅದರಲ್ಲೂ ಈಗ ಜೆನ್ ತ್ರೀ ಅಂತ ಬಿಟ್ಟವನೆ ಬಡ್ಡಿ ಮಗ, ಬೋಳಿ ಮಗ. ನನಗೆ ಎಷ್ಟು ಸಿಟ್ಟು ಬರ್ತಿದೆ ಅಂತಂದರೆ, ಫಸ್ಟ್ ನೀ ಇವ್ನು ಮಾಡಬೇಕಾಗಿರೋದೇನು, ಯೂಸರ್ಸ್ ಈಗ ಸದ್ಯಕ್ಕೆ ಓಲಾ ಗಾಡಿಗಳು ಏನು ತಗೊಂಡು ತಗೊಂಡು ಆಲ್ರೆಡಿ ಯೂಸ್ ಮಾಡ್ತಿರೋರಿಗೆ ಏನೆಲ್ಲ ಸಮಸ್ಯೆ ಆಗ್ತಿದೆ ಅದನ್ನು ಬಗೆಹರಿಸ್ಬೇಕು ತಾನೆ. ಅದನ್ನು ಬಿಟ್ಬಿಟ್ಟು ಈಗ ಓಲಾ ಜೆನ್ ತ್ರೀ ಅಂತ ಬಿಟ್ಟು ಅದು ಯೋಗ್ಯತೆ ನಾಲಾಯಕ, ಅದು ಯೂಸ್ಲೆಸ್. ಯಾರಿಗಾದ್ರೂ ಯೂಸ್ ಇದೆಯಾ? ಹಿಂದೆ ಮುಂದೆ ಕ್ಯಾಮ್ರಾ ಆಗಿರೋದು ಏನಕ್ಕೆ ಯೂಸ್ ಆಗುತ್ತೆ ಹೇಳಿ ಗಾಡಿಗೆ? I don't know. ಹೌದು ಆಗುತ್ತೆ, ಒಪ್ಕೊತೀನಿ, ಒಂದೆರಡು ಆಗಬಹುದು, ಆಗುತ್ತೆ ಅಂತಲೇ ಅನ್ಕೊಳ್ಳೋಣ. ಬಟ್ ಈಗಿರೋಂಥ ಪ್ರಾಬ್ಲಮ್ನ ಬಗೆಹರಿಸ್ಬೇಕಲ್ಲ. ಒಂದು ಚಾರ್ಜಿಂಗ್ ಆಗಲಿಲ್ಲ. ಮೊದಲು ಇವ್ರು ಹೇಳಿದ್ದೇನೋ, ನಾವು ಗಾಡಿ ತಗೊಂಡಾಗ, ನಾನು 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 ಗಾಡಿ ತಗೊಂಡಾಗ ನಾನು ಓಲಾ ಶೋರೂಮ್ಗೆ ಹೋದಾಗ ಅಲ್ಲಿದ್ದಂಥ ಸೇಲ್ಸ್ ಎಕ್ಸಿಕ್ಯೂಟ್ಸ್ ಹೇಳಿದ್ದು ನನಗೆ, ಓಲಾ ಗಾಡಿ ವಿತಿನ್ ಟೆನ್ ಕಿಲೋಮೀಟ್ರ್ ಒಳಗಡೆ ನಿಮಗೆ ಚಾರ್ಜಿಂಗ್ ಎಲ್ಲೇ ಹೋದರೂ ನಿಮಗೆ ಅವೈಲೇಬಿಲಿಟಿಯಲ್ಲಿ ಇರ್ತದೆ ಅಂತ ಹೇಳಿದರು. ಅದು ಇಲ್ಲ. ನಿಮಗೆ ಸರ್ವೀಸು ಫಾಸ್ಟ್ ಆ್ಯಂಡ್ ಪ್ಯೂರಾಗಿ ಮಾಡಿಕೊಡ್ತಾರೆ ಅಂತ ಹೇಳಿದರು, ಅದು ಇಲ್ಲ. ಹೋಗ್ಲಿ, ರೆಸ್ಪಾನ್ಸು ಚೆನ್ನಾಗಿ ಮಾಡ್ತಾರ ಓಲಾ ಗಾಡಿ ತಗೊಂಡು ಒಂದು ತಗೊಳ್ಳೋಕೆ ಮುಂಚೆ ಸರ್ ಸರ್ ನೀವು ಅದು ಇದು ಸರ್ ಅಂತಾರೆ, ಹೋದ್ಮೇಲೆ ಹೋಗಲ್ಲೇ ಅಂತಾರೆ.
ಆ ಥರ ರೆಸ್ಪಾನ್ಸು. ಎಷ್ಟು ಬೇಜಾರಾಗ್ತಿದೆ ಅಂತಂದರೆ ಓಲಾ ಗಾಡಿನ ಈಗ ಸದ್ಯಕ್ಕೆ ನಿಜ ಹೇಳ್ತಾ ಇದ್ದೀನಿ, ಏನೇ ಗಾಡಿ ಸಮಸ್ಯೆ ಬಂದರೂ ನಾನು ಈಗ ಎಲ್ಲೂ ಓಲಾ ಸರ್ವಿಸ್ಗೆ ಎತ್ಕೊಂಡು ಹೋಗಲ್ಲ. ಯಾರೋ ನಮಗೆ ಗೊತ್ತಿರೋ ಹುಡುಗರ ಕೈಲಿ ಅವ್ರ ಇವ್ರ ಕೈಲಿ ರಿಕ್ವೆಸ್ಟ್ ಮಾಡ್ಕೊಂಡು, ಇಲ್ಲಾಂದ್ರೆ ಅವ್ರ ಕೈಲಿ ಇವ್ರ ಕೈಲಿ, ನಮ್ಮ ಸಂತೋಷ್ ಗೊತ್ತಲ್ಲ ನಿಮಗೆ, ಅವ್ನ ಕೈಲಿ ರೆಡಿ ಮಾಡಿಸ್ಕೊತೀನಿ ನಾನು. ಯಾರು ಈ ಓಲಾನ ಅಕಸ್ಮಾತ್, ಅದರಲ್ಲೂ ನಮ್ಮ ಡೆಲಿವರಿ ಬಾಯ್ಸು, ಈಗಲೇ ಹೇಳ್ತಿದ್ದೀನಿ, ಯಾರಾದರೂ ಓಲಾ ಗಾಡಿನ ಡೆಲಿವರಿ ಜಾಬ್ ಮಾಡೋದಕ್ಕೆ ಚೆನ್ನಾಗಿದೆ ಅಂತ ತಗೊಂಡ್ರೆ ಮುಂಡಾ ಮೋಚ್ಕೊಂಡು ಹೋಯ್ತೀರಾ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಚೆನ್ನಾಗಿರ್ತದೆ, ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ಸ್ಟಾರ್ಟಿಂಗ್ ನನಗೂ ಚೆನ್ನಾಗಿತ್ತು ಗುರು, ಸ್ಟಾರ್ಟಿಂಗ್ ನಾನು ಚೆನ್ನಾಗಿ ದುಡ್ದಿದ್ದೀನಿ. ಐವತ್ತಾರು ಸಾವಿರ ಕಿಲೋಮೀಟ್ರು, ಐವತ್ತಾರು ಸಾವಿರ ಎಂಟುನೂರ ಎಂಬತ್ಮೂರು ಕಿಲೋಮೀಟ್ರ್ ಹೊಡೆದಿದ್ದೀನಿ ಇಲ್ಲಿವರೆಗೂ ನಾನು. ಈಗ ಈ ಕ್ಷಣಕ್ಕೂ ಆಗಿದೆ, ಸುಮಾರು ಸಮಸ್ಯೆಗಳಾಗಿದೆ, ಅದು ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ಯಾಕಂದರೆ ಗಾಡಿ ಅಂದಮೇಲೆ ಸಮಸ್ಯೆಗಳು ಇದ್ದೇ ಇರ್ತದೆ ಅಂತ. ನೋಡಿ, ಸ್ಟ್ಯಾಂಡ್ ಹಾಕಿದ್ರೆ ಗಾಡಿ ಸ್ಟಾಪ್ ಆಗುತ್ತೆ ಅಂತಾರೆ. ನೋಡಿ, ಎಲ್ಲಿ ಸ್ಟ್ಯಾಂಡ್ ಹಾಕಿದ್ರೆ ಗಾಡಿ ಸ್ಟಾಪ್ ಆಗುತ್ತೆ, ಲೈವಲ್ಲಿ ತೋರಿಸ್ತಾ ಇದ್ದೀನಿ. ಗಾಡಿ ಬ ಇದು ಅಪ್ಡೇಟ್ ಕೊಡಿ ಅಪ್ಡೇಟ್ ಕೊಡಿ ಅಂತಾರೆ. ಅಪ್ಡೇಟ್ ಕೊಟ್ಟರೆ ಒಂದಲ್ಲ ಒಂದು ಸಮಸ್ಯೆ, ಮೈಲೇಜ್ ಬರ್ತಾ ಇಲ್ಲ. ಬೇಕಾದರೆ ನಾನು ಗಾಡಿನ ಕೊಟ್ಬಿಡ್ತೀನಿ, ಅವ್ನು ಯಾವನೋ ಓಲಾ ಗಾಡಿ ಸಿ ಒನೋ ಓಲಾ ಗಾಡಿ ಓನರೋ ಇಲ್ಲ ಓಲಾ ಗಾಡಿ ರೆಡಿ ಮಾಡೋನೋ ಯಾವನೋ ಅವ್ನು ಬರಲಿ, ನಾನು ಗಾಡಿ ಕೊಡ್ತೀನಿ. ನನಗೆ ಹೇಳಿದ್ದೇನು ಅವನು, ನನ್ನ ಗಾಡಿ ನಾನು ತಗೊಂಡಾಗ ಹೇಳಿದ್ದೇನು, ಅಷ್ಟರಲ್ಲಿ ಕಾಲು ಭಾಗ ಅರ್ಧ ಬಂದರೆ ಸಾಕು. ಅವ್ರು ನನಗೆ ಹೇಳಿರೋದು ಎಕೋದಲ್ಲಿ ನೂರ ತೊಂಬತ್ತು ಆಯಿತಾ, ಎಕೋದಲ್ಲಿ ನೂರ ತೊಂಬತ್ತು, ನೂರ ಇಪ್ಪತ್ತು ನೂರ ಮೂವತ್ತು ಬಂದರೆ ಸಾಕು ನನ್ನ ಗಾಡಿ ಎಕೋದಲ್ಲಿ. ನಾನು ಅವ್ರಿಗೆ ನಾನು ನಾನು ಚಾಲೆಂಜ್ ಮಾಡ್ತೀನಿ, ನಾನು ಅವ್ರಿಗೆ ನಾನು ಇದೇ ಥರ ನಾಲ್ಕು ಗಾಡಿ ಅವ್ರಿಗೆ ವಾಪಸ್ ಕೊಡಿಸ್ಬಿಡ್ತೀನಿ, ಅಷ್ಟು ದುಡ್ಡು ನಾನು ಕೊಡ್ತೀನಿ ಬೇಕಾದರೆ. ಎಕೋದಲ್ಲಿ ಎಂಬತ್ತೊಂಬತ್ತು ಬರ್ತಿದೆ, ಅಮ್ಮಮ್ಮ ಅಂದರೆ ನೂರು ಬರ್ತಿದೆ ಅಷ್ಟೇ, ನೂರು ನೂರ ಹತ್ತು ಮೇಲೆ ದಾಟ್ತಾ ಇಲ್ಲ. ಒಂದು ಇವ್ರು ಹೇಳೋದನ್ನು ನಡ್ಕೊಂಡಿಲ್ಲ, ಒಂದು ಇವ್ರು ಸೇಲ್ಸ್ ಮ್ಯಾನ್ ನಮ್ಗೆ ಹೇಳೋದಷ್ಟು ಒಂದು ನಮ್ಗೆ ಯೂಸೇ ಇಲ್ಲ. ಅಷ್ಟು ಕಷ್ಟ ನಾವು ಆಲ್ರೆಡಿ ಅನುಭವಿಸ್ತಾ ಇದೀವಿ. ಅದರಲ್ಲೂ ಬೇರೆ ಈಗ ಜೆನ್ ಒನ್ನು ಜೆನ್ ಟು ಮುಗೀತು, ಜೆನ್ ಒನ್ ಜೆನ್ ಟು ತಗೊಂಡು అలాಗೆ ಹೋದರು ಕಸ್ಟಮರ್ಸ್ಗಳು. ಈಗ ಜೆನ್ ತ್ರೀ ಅಂತೆ. ನನಗೆ ಅದರಲ್ಲೂ ಈ ಕೆಲವರು ಪ್ರಮೋಷನ್ನ ಮಾಡ್ತಾರೆ, ಯಪ್ಪಪ್ಪ ಹೌದು ಮಾಡ್ಕೊಳ್ಳಿ ಬೇಡನಲ್ಲ, ನಾನೇನಾದ್ರು ಅವ್ರು ಈ ಪ್ರಮೋಷನ್ ಅಂದಾಗ ನಾವು ಅಷ್ಟೇ ಮಾಡಿದ್ದೀವಿ, ಇಲ್ಲನಲ್ಲ. ಈ ಗಾಡಿನಂತೂ ನಾನು ಪ್ರಮೋಷನ್ ಮಾಡಿಲ್ಲಪ್ಪ ಸ್ವಾಮಿ, ಇಲ್ಲಿವರೆಗೂ ನಾನು ಮಾಡಿಲ್ಲ, ಮುಂದಕ್ಕೂ ಮಾಡೋದು ಇಲ್ಲ ಗುರು. ಮೊದಲು ನಾನು ನಮ್ಮ ಡೆಲಿವರಿ ಬಾಯ್ಸ್ಗೆ ಹೇಳ್ತಿದ್ದೆ, ಹೇಳಿದ್ದೀನಿ ನಾನೇನೆ ತಗೊಳ್ಳಿ ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ. ಈಗ ಸೀರಿಯಸ್ ಆಗಿ ಎಷ್ಟು ಕಷ್ಟ ಆಗ್ತಿದೆ ಅಂದರೆ ಬೇಡ ನಮ್ಮ ಕತೆ, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ರೀ. ಎಲ್ಲೂ ಇಲ್ಲ ಹೈಪರ್ ಚಾರ್ಜಿಂಗ್ ಅಂತಾರೆ, ಹೈಪರ್ ಚಾರ್ಜಿಂಗ್ ಎಲ್ಲೂ ವರ್ಕ್ ಆಗ್ತಾ ಇಲ್ಲ, ಸರಿಯಾಗಿ ವರ್ಕೇ ಆಗಲ್ಲ ಎಲ್ಲೂ. ಇಡೀ ಬೆಂಗಳೂರಲ್ಲಿ ಎಲ್ಲಾದರೂ ವರ್ಕ್ ಆಗ್ತಿದೆ ಅಂದರೆ ಒಂದು ನನಗೆ ಗೊತ್ತಿರೋ ಪ್ರಕಾರ ಒಂದೋ ಎರಡೋ ಜಾಗ ಅಷ್ಟೇ. ಬೇಕಾದರೆ ಯಾರಾದರೂ ಈ ನನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಹೇಳ್ತಿರೋ ಸತ್ಯನ ಸುಳ್ಳ ಅಂತ ನಿಮ್ಮ ಎಕ್ಸ್ಪೀರಿಯನ್ಸ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರಾದರೂ ಓಲಾ ಗಾಡಿನ ತೊಗೊಂಡು ಯೂಸ್ ಮಾಡ್ತಿರೋರು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ನಾನೊಬ್ಬ ಸರಿ ಇಲ್ಲ, ನಾನೊಬ್ಬ ಬೇಕು ಅಂತ ಕಂಪ್ನಿ ಮೇಲೆ ಎಲಿಗೇಷನ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊತಾರೆ. ಬೇಕಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಷ್ಟು ಪ್ರಾಬ್ಲಮ್ ಆಗ್ತಿದೆ, ಹೈಪರ್ ಚಾರ್ಜ್ ಇಲ್ಲ, ಬೂಸ್ಟರ್ ಅಂತ ಏನೋ ಚಾರ್ಜರ್ ತಂದರು ಅದು ಇಲ್ಲ. ಅದಾದಮೇಲೆ ಈಗ ಒಂದು ಬೋಲ್ಟ್ ಅಂತ ಒಂದು ಚಾರ್ಜಿಂಗಿಗೆ ಒಂದು ಕಂಪ್ನಿ ಬಂತು, ಓಕೆನಾ, ಅದು ಬಂದು ಆ್ಯಕ್ಚುಲಿ ಥರ್ಡ್ ಪಾರ್ಟಿ ಆ್ಯಪ್ ಥರ ಅದು ಬಂತು, ಅದೂ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಅದೂ ಸಮಸ್ಯೆ ಕೊಡ್ತಾ ಇದ್ದಾರೆ. ಅವ್ರು ನಾವೇನು ಅನ್ನೋಕ್ಕೂ ಆಗಲ್ಲ, ಯಾಕಂದರೆ ಅದು ಅವ್ರು ನಂಬ್ಕೊಂಡೇ ನಾವು ಗಾಡಿ ತಗೊಂಡಿಲ್ವಲ್ಲ, ನಾವು ನಂಬ್ಕೊಂಡು ತಗೊಂಡಿರೋದು ಓಲಾ ಅವ್ರನ್ನ, ಓಲಾ ಗಾಡಿ ಅವ್ರನ್ನ.
ಸೀರಿಯಸ್ ಆಗಿ ಹೇಳ್ತೀನಿ ಗುರು, ತುಂಬ ವರ್ಸ್ಟ್ ಅಂದರೆ ವರ್ಸ್ಟ್ ಆಗಿಬಿಟ್ಟಿದೆ ಓಲಾ ಸರ್ವಿಸ್ ಟೀಮು. ಅದರಲ್ಲೂ ಓಲಾ ಸರ್ವೀಸು ಗಾಡಿ ಸರ್ವಿಸ್ ಮಾಡೋರು ಸರಿ ಇಲ್ಲ, ಓಲಾ ಕಸ್ಟಮರ್ ಕೇರ್ ಅವರು ಸರಿ ಇಲ್ಲ. ಅದ್ರ ಜೊತೆಗೆ ಓಲಾ ಇವಾಗ ಅದು ಏನೋ ಹೊಸ ಹೊಸ ಗಾಡಿಗಳು ಬಿಟ್ಟಿದ್ದಾರೆ ಅಂತ ಬಿಡ್ತಾ ಇದ್ದಾರೆ. ಅದು ಅದು ಗುರು, ಅದು ಅವ್ರ ಇಷ್ಟ ಗುರು, ಕಂಪ್ನಿಯವ್ರು ಅವ್ರು ಏನಾದರೂ ಮಾಡ್ಕೊಳ್ಳಿ. ನಾನು ಅದನ್ನು ನಾನು ಕೇಳೋಕ್ಕೆ ನಾನು ಯಾರೂ ಅಲ್ಲ. ನನ್ನ ಪ್ರಶ್ನೆ, ನಾನು ತಗೊಂಡಿರೋ ಗಾಡಿಗೆ ನನಗೆ ನೀವು ಹೇಳಿರೋದಂಥ ಸರ್ವಿಸ್ ನನಗೆ ಕೊಡ್ತಾ ಇಲ್ಲ. ನೀವು ಚಾರ್ಜಿಂಗ್ ಸಿಗುತ್ತೆ every five five to ten ಕಿಲೋಮೀಟ್ರಿಗೆ hyper charger ಸಿಗುತ್ತೆ ಅಂತ ಹೇಳಿದ್ರಿ, ಎಲ್ಲೂ ಸಿಗ್ತಾ ಇಲ್ಲ, ಎಲ್ಲೂ ಸಿಗ್ತಾ ಇಲ್ಲ. ನಾನು ಇರೋಂಥ ಏರಿಯಾದಲ್ಲೇ ನಾನು ಇರೋಂಥ ಏರಿಯಾದಲ್ಲಿ ಸಿಗ್ತಾ ಇಲ್ಲ. ಅದಾದಮೇಲೆ ಇವ್ರು ಹೇಳಿದ್ರು ಸರ್ವೀಸು ಫಾಸ್ಟ್ ಆ್ಯಂಡ್ ಕ್ಯೂರಾಗಿ ಸರ್ವಿಸ್ ಮಾಡ್ಕೊಡ್ತೀವಿ ಅಂತ, ಎಲ್ಲೂ ಮಾಡ್ಕೊಡ್ತಾ ಇಲ್ಲ. ಏನೇ ಪ್ರಾಬ್ಲಮ್ ಬಂದರೂ ನಾವು ನಮಗೆ ನಾವೇ ಬಗೆಹರಿಸ್ಕೋಬೇಕು. ಏನಾದರೂ ಪ್ರಾಬ್ಲಮ್ ಅಂತ ಇವರು ಸರ್ವಿಸ್ ಸ್ಟೇಷನ್ಗಳ ಹತ್ರ ತಗೊಂಡೋದ್ರೆ ಒನ್ ಒಂದು ದಿನದಲ್ಲಿ ಇವ್ರು ಮಾಡ್ಕೊಡಲ್ಲ. ಹೋದರೆ ಹೋಗಲಿ ಒಂದು ಐದು ದಿವಸ ಹದಿನಾಲ್ಕು ದಿವಸ ಒಂದು ಬೆಲ್ಟ್ ಚೇಂಜ್ ಮಾಡೋಕೆ ಹದಿನಾಲ್ಕು ದಿವಸ ಕೇಳ್ತಾರೆ, ಒಂದು ಟೈರ್ ಚೇಂಜ್ ಮಾಡೋಕೆ ಮೂರು ದಿವಸ ನಾಲ್ಕು ದಿವಸ ಟೈಮ್ ಕೇಳ್ತಾರೆ, ಒಂದು ಮಿರರ್ ಚೇಂಜ್ ಮಾಡೋದಕ್ಕೆ ಒಂದು ಎರಡು ಮೂರು ದಿವಸ ಟೈಮ್ ಕೇಳ್ತಾರೆ, ಬ್ರೇಕ್ ಪ್ಯಾಡ್ ಚೇಂಜ್ ಮಾಡೋಕ್ಕೆ ಒಂದು ಒಂದು ದಿವಸ ಟೈಮ್ ತೊಗೊತಾರೆ. ಏನು ಗುರು ಮಾಡೋಣ ಈ ಗಾಡಿನ ತಗೊಂಡು ನಾವು, ಏನು ಯೂಸ್ ಇದೆ? ಇದು ಫಸ್ಟ್ ಆಫ್ ಆಲ್ ಈಗ ಓಲಾನ Ola electric especially electric ಗಾಡಿನ ನಾವು ತಗೊಳ್ಳೋದೇನಕ್ಕೆ? ಒಂದು ಟೈಮ್ ಸೇವ್ ಮಾಡೋಕ್ಕೆ, ಒಂದು ಮನಿ ಸೇವ್ ಮಾಡೋಕ್ಕೆ. ಈ ಎರಡೂ ಆಗ್ತಿಲ್ಲ ಅಂದಾಗ ನಾವೇನಕ್ಕೆ ಈ ಗಾಡಿನ ತಗೊಳ್ಳೋಣ? ನಾವಂತೂ ತಗೊಂಡು ಅನುಭವಿಸ್ತಾ ಇದೀವಿ ಗುರು, ನರ್ಕ ನರ್ಕ ಅನುಭವಿಸ್ತಾ ಇದ್ದೀವಿ. ನಿಜ ಹೇಳಬೇಕು ಅಂದರೆ ಎಷ್ಟು ಕಷ್ಟ ಆಗ್ತಿದೆ ಅಂತಂದರೆ, ಒಂದು ಕಡೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಒಂದು ಕಡೆ ದುಡ್ಡು ವೇಸ್ಟ್ ಆಗ್ತಾಯಿದೆ, ಇದಕ್ಕೆ ಬಂಡವಾಳ ಹಾಕಿ ದುಡ್ಡು ವೇಸ್ಟ್ ಆಗ್ತಾಯಿದೆ. ಇದರಲ್ಲಿ ಏನು ಇದರಲ್ಲೇನೋ ಅಷ್ಟು ಕಷ್ಟ ಬರ್ತಾ ಇರೋದು. ಇದರಿಂದ ನಾನು ಇವ್ರು ಇವ್ರುಗಳಂತಾರೆ ಈ ಗಾಡಿಗಳಿಗೆ ಸರ್ವಿಸ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ. ಎರಡೆರಡು ತಿಂಗಳಿಗೂ ಮೂರು ಮೂರು ತಿಂಗಳಿಗೂ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಬೇಕು, ಬೆಲ್ಟ್ ಚೇಂಜ್ ಮಾಡಬೇಕು. ಬೆಲ್ಟ್ ಅದು ಕಿತ್ ಕಿತ್ ಹೋಗ್ತಾ ಇರ್ತದೆ. ಇವ್ರುಗಳ ಹತ್ರನೇ ಸರ್ವೀಸು ಒರಿಜಿನಲ್ ಬೆಲ್ಟ್ಗಳು ಹಾಕಿದ್ರೂ ಕಿತ್ ಕಿತ್ತು ಹೋಗ್ತಾ ಇರ್ತದೆ. ಸರ್ವಿಸ್ ಇಲ್ಲ ಸರ್ವಿಸ್ ಇಲ್ಲ ಅಂತಾರೆ. ಎರಡು ಮೂರು ತಿಂಗ್ಳಿಗೆ ಒಂದು ಸರಿ ನಾವು ಪೆಟ್ರೋಲ್ ಗಾಡಿಗೆ ಹೆಂಗೆ ಸರ್ವಿಸ್ ಮಾಡಿಸ್ತೀವೋ ಅಷ್ಟು ಅದೇ ಖರ್ಚು ಬರ್ತಾ ಇದೆ. ನಾನು ಲೈವಲ್ಲಿ ಬೇಕಾದ್ರೆ ಪ್ರೂಫ್ ಕೊಡ್ತೀನಿ ನಾನು, ನನಗೆ ಅಷ್ಟು ಕಷ್ಟ ಆಗ್ತಿದೆ. ನಾನು ನಾನು ನೋಡಪ್ಪ, ಇದು ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ಕೊತಾ ಇದ್ದೀನಿ, ಇದೇನೋ ಎಲ್ಲರಿಗೂ ಇದಲ್ಲ, ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ಕೊತಾ ಇದ್ದೀನಿ. ನಾನು ಗಾಡಿನ ತಗೊಂಡು ನಾನು ಎಷ್ಟು ನರ್ಕ ಅನುಭವಿಸಿದ್ದೀನಿ ನನಗೆ ಗೊತ್ತು. ಹೋಗ್ಲಿ, ನಾನು ಇಷ್ಟೇ ಹೇಳೋದು, ಈ ವಿಡಿಯೋ ಕೆಳಗಡೆ ಯಾರಾದರೂ ಓಲಾ ಗಾಡಿ ತಗೊಂಡ್ರೋರು ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ನನ್ನ ಅನಿಸಿಕೆನ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ. ನಾನು ಇಷ್ಟೇ ಹೇಳೋದು ಗುರು, ಎಕ್ಸ್ಪೆಷಲಿ ನಮ್ಮ ಡೆಲಿವರಿ ಬಾಯ್ಸು ದಯವಿಟ್ಟು ಯಾರೂ ಈ ಎಲೆಕ್ಟ್ರಿಕ್ ಗಾಡಿಗಳನ್ನ ತಗೊಳಕ್ಕೆ ಹೋಗ್ಬೇಡಿ. ಡೆಲಿವರಿ ಜಾಬ್ ಮಾಡೋದಕ್ಕೆ ಮೋಸ ಹೋಗ್ತೀರಾ, ಮೋಸ ಹೋಗ್ತೀರಾ ಅನ್ನೋದಕ್ಕಿಂತ ವರ್ಕೌಟ್ ಆಗಲ್ಲ, ಕಷ್ಟ ಆಗುತ್ತೆ, ಅನುಭವಿಸ್ತೀರಾ. ನಾನಂತೂ ಅನುಭವಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಚೆನ್ನಾಗಿತ್ತು, ಈಗೆಲ್ಲ ನರಕ ಆಗ್ಬಿಟ್ಟಿದೆ. ಒಂದು ಕಡೆ ಅರ್ನಿಂಗ್ ಮಾಡೋಕ್ಕೂ ಆಗ್ತಾಯಿಲ್ಲ, ಒಂದು ಕಡೆ ದುಡಿಯೋದಕ್ಕೂ ಆಗ್ತಾಯಿಲ್ಲ, ಒಂದು ಕಡೆ ಕಷ್ಟಪಟ್ಟು ದುಡಿಯೋದಕ್ಕೂ ಕಲ್ಲಾಗ್ತಾ ಇದ್ದಾರೆ ಈ ಕಂಪ್ನಿ.
ಕಂಪ್ನಿನ ನಂಬ್ಕೊಂಡು ಸುಮಾರು ಜನ ನಮ್ಮ ಡೆಲಿವರಿ ಬಾಯ್ಸು ಗಾಡಿನ ತಗೊಂಡು ಸಿಕ್ಕಾಪಟ್ಟೆ ಸಫರ್ ಆಗ್ತಾ ಇದೀವಿ. ಅದರಲ್ಲೂ ನಾನಂತೂ ಹೇಳ್ತಾ ಇದ್ದೀನಲ್ಲ, ನಾನು ನಿಮಗೆ ಲೈವಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದ ಕಷ್ಟಪಟ್ಟಿದ್ದು ವೇಸ್ಟ್ ಆಗ್ತಾಯಿದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ಹೋದ್ರೂ ಸಮಸ್ಯೆ ಆಗ್ತಾಯಿದೆ. ಈಗ ಇವರು ಕೊಟ್ಟಿರೋಂಥ ಹೇಳುವಂಥ ಮೈಲೇಜು ಬರ್ತಾ ಇಲ್ಲ, ಅದ್ರ ಜೊತೆಗೆ ಸರ್ವೀಸು ಸರಿಯಾಗಿಲ್ಲ. ಎಲ್ಲಾದರೂ ದೂರ ಹೋದರೆ ನಾವು ಅಕಸ್ಮಾತು ಚಾರ್ಜಿಂಗ್ ಇಲ್ಲ ಅಂತಂದರೆ ನಾವು ಹೆಂಗೆ ಬರೋಣ, ನಾವು ಹೆಂಗೆ ವಾಪಸ್ ಆಗಬೇಕು ಮನೆ ಮತ್ತೆ ಮನೆಗೆ? ಅಕಸ್ಮಾತು ಈಗ ನಮ್ಮ ಡೆಲಿವರಿ ಬಾಯ್ಸ್ ಅಂತಲೇ ಅಲ್ಲ, ಸುಮಾರು ಜನ ಪರ್ಸನಲ್ ಯೂಸ್ಗೂ ತಗೊಂಡು ಎಲ್ಲಾದರೂ ಲಾಂಗ್ ಹೋಗ್ಬಿಟ್ರೆ ಎಲ್ಲಾದರೂ ರಿಟರ್ನ್ ಬರಬೇಕು ಅಂತಂದರೆ ಹೆಂಗೆ ಪರಿಸ್ಥಿತಿ ಏನು ಅಂತ ಸ್ವಲ್ಪ ಈ ಕಂಪ್ನಿಯವ್ರು ಯೋಚನೆ. ನಾವು ಓಲಾ ಕಂಪ್ನಿಯವ್ರ ಹತ್ರ ಕೇಳ್ಕೊಳ್ಳೋದೇನಪ್ಪ ಅಂದರೆ, ನಿಮ್ಮನ್ನ ನಂಬ್ಕೊಂಡು ನಮ್ಮ ಥರನೇ ಎಷ್ಟೋ ಜನ ಗಾಡಿನ ತಗೊಂಡು ಸಫರ್ ಆಗ್ತಾ ಇದ್ವಿ, ದಯವಿಟ್ಟು ನಮಗೆ ಆಗ್ತಿರೋಂತಹ ಪ್ರಾಬ್ಲಮ್ಗೆ ಅಟ್ಲೀಸ್ಟ್ ಈಗ ಐದು ಪ್ರಾಬ್ಲಮ್ ಆಗ್ತಿದೆ ಅಂದರೆ ಅದರಲ್ಲಿ ಒಂದೋ ಎರಡೋ ಮೂರೋ ಬಗೆಹರ್ಸಕ್ಕೆ ಟ್ರೈ ಮಾಡಿ. ಅದನ್ನು ಬಿಟ್ಬಿಟ್ಟು ನೀವು ಜೆನ್ ತ್ರೀ, ಜೆನ್ ಫೋರ್ ಅಂತ ಬೇರೆ ಬೇರೆ ಮಾಡೆಲ್ಸ್ನ ಬಿಟ್ಬಿಟ್ಟು ಯೂಸ್ಲೆಸ್ ಆಪ್ಷನ್ಸ್ನ ತಗೊಬಂದಾಗ ನಮಗೆ ಹೊಟ್ಟೆ ಉರಿತದೆ ಇಲ್ಲ ಅಂತ ನಮ್ಮ ಒಂದು ಪ್ರಶ್ನೆ. ಇದು ನನಗೆ ಒಂದು ಬನ್ಗೆ ಆಗ್ತಿರುವಂಥ ಪ್ರಾಬ್ಲಮ್ ಅಲ್ಲ, ಸುಮಾರು ಜನಕ್ಕೆ ಆಗ್ತಿರುವಂಥ ಪ್ರಾಬ್ಲಮ್. ಸ್ನೇಹಿತರೆ, ಈ ವಿಡಿಯೋ ನೋಡ್ತಿರೋಂಥ ಯಾರಾದರೂ ಓಲಾ ಯೂಸ್ ಮಾಡ್ತಿದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಎಲ್ಲರಿಗೂ ಗೊತ್ತಾಗುತ್ತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಸಿಗೋಣ. Bye friends.